ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ಎರಡನೇ ವರ್ಷದ ನೆನಪಿನಲ್ಲಿ ಪಟ್ರೇನಹಳ್ಳಿ ಗ್ರಾಮದ ಯುವಕರು ಊರಿನ ಜನರ ಆರೋಗ್ಯ ತಪಾಸಣೆ ಮಾಡಿಸಿ ಅವರಿಗಿರುವ ರೋಗಗಳ ಬಗ್ಗೆ ಅರಿವು ಮೂಡಿಸುವುದು ಮತ್ತು ರೋಗದಿಂದ ಬಳಲುತ್ತಿರುವವರಿಗೆ ನೆರವಾಗುತ್ತಿರುವುದು ಪುಣ್ಯದ ಕೆಲಸವಾಗಿದ್ದು, ಈ ಯುವಕರ ಕೆಲಸ ಜಿಲ್ಲೆಗೆ ಮಾದರಿಯಾಗಲಿ ಎಂದು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್.ಬಿ ರೆಡ್ಡಿ ಹೇಳಿದರು.
ಸರ್ ನೋಡಿ, ಈಗ ಚಿಕ್ಕಬಳ್ಳಾಪುರದಲ್ಲಿ ಯುವಕರು ಒಂದೆರಡು ಈ ನಡುವೆ ನಡೆದಿರೋ ದುರ್ಘಟನೆಗಳು ತಮಗೆ ಗೊತ್ತಿರ್ಬೋದು. ಅಂಥ ದುರ್ಘಟನೆಗಳಿಗೆ ಮೂಲ ಕಾರಣ ಡ್ರಗ್ಸು, ಗಾಂಜಾ ಇಂಥದನ್ನೆಲ್ಲ ಆಮಿಷಕ್ಕೆ ಒಳಗಾಗುವಂತಹ ಸಂದರ್ಭದಲ್ಲಿ ಒಂದಷ್ಟು ಯುವಕರು ಸಮಾಜ ಕಟ್ಟುವಂತಹ, ಸಮಾಜವನ್ನು ಆರೋಗ್ಯಯುತವಾಗಿ ಕರ್ಕೊಂಡೋಗುವಂತಹ ಕೆಲಸನ ಮಾಡ್ತಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ಇವತ್ತು ನನ್ನ ಪಟ್ರೇನಹಳ್ಳಿ ಗ್ರಾಮದ ಯುವಕರೆಲ್ಲರೂ ಸೇರಿ ಬೇರೆ ಬೇರೆ ಒಂದು ಹಾಸ್ಪಿಟ್ಲ್ಗಳವ್ರನ್ನ ಕರೆದು, ದೇವನಹಳ್ಳಿ ಆಕಾಶ್ ಹಾಸ್ಪಿಟ್ಲ್ ಇರ್ಬೋದು, ಕೃಷ್ಣದೇವರಾಯ ಡೆಂಟಲ್ ಇನ್ಸ್ಟಿಟ್ಯೂಟು ಮತ್ತು ನಮ್ಮ ಚಿಕ್ಕಬಳ್ಳಾಪುರದ ಏನಿದೆ ವಿನಾಯಕ ಡೆಂಟಲ್ ಕ್ಲಿನಿಕ್, ಇವರ ಆ ಒಂದು ಸಹಕಾರದೊಂದಿಗೆ ಯಾರು ಒಂದು ಬಡವರಿದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ ಅಂಥ ಜನಗಳನ್ನ ಕರ್ಕೊಂಬಂದು ಇವತ್ತು ಇವನ್ ಮಕ್ಕಳನ್ನೂ ಸಹ, ಶಾಲೆಯ ಮಕ್ಕಳನ್ನ ಕರ್ಕೊಂಬಂದು ಅವರಿಗೆ ಆರೋಗ್ಯವನ್ನು ತಪಾಸಣೆ ಮಾಡುವಂತಹ, ಅವರಿಗೆ ಅವಶ್ಯಕತೆ ಇತ್ತಂತಂದರೆ ಮತ್ತೆ ಮುಂದಿನ ಚಿಕಿತ್ಸೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗುವಂತಹ ಕೆಲಸನ ತುಂಬ ರಚನಾತ್ಮಕವಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಮನಃಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಮುಂಭಾಗ ಹಾಗೂ ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಗ್ರಾಮದ ಯುವಕರು ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ದೇಶಪ್ರೇಮವು ಸಮಾಜಮುಖಿಯಾಗಿರಬೇಕು ಎಂದು ನೋಡಬೇಕಾದರೆ ಪಟ್ರೇನಹಳ್ಳಿ ಗ್ರಾಮದ ಯುವಕರೇ ಸಾಕ್ಷಿ. ಮಹಾತ್ಮ ಗಾಂಧೀಜಿ ಹೇಳಿದಂತೆ ಗ್ರಾಮಗಳ ಅಭಿವೃದ್ಧಿಯ ಜೊತೆಗೆ ಅಲ್ಲಿನ ಜನರ ಆರೋಗ್ಯ ಕಾಪಾಡಿದಾಗಲೇ ದೇಶವು ಅಭಿವೃದ್ಧಿಯ ಪಥದಲ್ಲಿ ಸಾಗಲು ಸಾಧ್ಯ ಎಂದು ನಂಬಿರುವ ಪಟ್ರೇನಹಳ್ಳಿ ಗ್ರಾಮದ ಯುವಕರಾದ ರಾಕೇಶ್, ಮೋಹನ್, ಮಹೇಶ್, ಕಿಶೋರ್, ಅನಿಲ್ ಕುಮಾರ್, ಅಕ್ಷಯ್, ಸಂದೀಪ್, ಗೋವರ್ಧನ್, ಭರತ್ರಾಜ್ ಸೇರಿ ತಮ್ಮೂರಿನ ಜನತೆಯ ಆರೋಗ್ಯ ತಪಾಸಣೆಗೆ ಮುಂದಾಗಿ ಇತರರಿಗೆ ಮಾದರಿಯಾಗಿದ್ದಾರೆ.
ನೋಡಿ, ಈಗ ನಾನು ನನ್ನ ಯುವ ಮಿತ್ರರನ್ನ ಮಾತಾಡ್ತಾ ಇದ್ದೆ. ಈ ಯುವಕರು ಎಷ್ಟು ದೊಡ್ಡ ಮನಸ್ಸಿನ ಹುಡುಗರು ಅಂತಂದರೆ ಯಾರನ್ನೂ ಬಂದ್ಬಿಟ್ಟು ನಾವೇ ಮಾಡಿದ್ದು ಅಂತ ಹೇಳಿಲ್ಲ. ನಾವು ಕೆಲಸ ಮಾಡೋಕ್ಕೆ ಹೊರಟಾಗ ಇಡೀ ಗ್ರಾಮ ನಮ್ಮ ಜೊತೆ ನಿಂತ್ಕೊಂತು ಅಣ್ಣ ಅಂತ ನನ್ನ ಜೊತೆ ಹೇಳಿದ್ರು. ಅಂದ್ರೆ ಅರ್ಥ ಎಲ್ಲ ಊರಿನ ದೊಡ್ಡವರು ಮತ್ತು ಯುವಕರು ಮತ್ತು ಏನು ರಾಜಕಾರಣಿಗಳು ಎಲ್ಲರೂ ಸಹ ಇವರ ಜೊತೆ ನಿಂತಿದ್ದಕ್ಕೇ ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆದಿದೆ. ಇದರಲ್ಲಿ ಬೇರೆ ಇನ್ನೇನು ಹುಡ್ಕೋ ಅಂಥ ಕೆಲಸ ಇಲ್ಲ. ನಿಜಕ್ಕೂ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಸಮಾಜಕ್ಕೆ. ಈ ಊರಿನ ಯುವಕರು ಆಗಿರ್ಬೋದು, ಹಿರಿಯರು ಆಗಿರ್ಬೋದು, ನಾಯಕರು ಆಗಿರ್ಬೋದು, ನಿಜಕ್ಕೂ ಒಂದು ಒಳ್ಳೆಯ ನಡೆ ಅಂತ ಅನಿಸುತ್ತೆ ಸರ್.
ಸರ್ಕಾರಗಳು ಮಾಡ್ತಕ್ಕಂಥದ್ದು ಯುವಕರು ಮಾಡ್ತಿದ್ದಾರೆ ಸರ್.
ನೋಡಿ, ಸರ್ಕಾರಗಳು ಮಾಡ್ತಾ ಇರೋದು ಸರ್ಕಾರಗಳ ಕೈಯಲ್ಲಿ ಸರ್ಕಾರಗಳು ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ಒಂದಷ್ಟು ಲೋಪದೋಷಗಳು ಕೂಡ ಇದೆ. ಅವುಗಳನ್ನು ನಾವು ಬೇರೆ ವೇದಿಕೆಯಲ್ಲಿ ವಿರೋಧ ಮಾಡೋಂತಹ, ಅವರಿಗೆ ಬುದ್ಧಿ ಹೇಳೋಂತಹ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಅದೇ ಒಂದು ಲೋಪದೋಷಗಳ ಒಂದು ಕಾರಣವಾಗಿಯೇ ಈ ಒಂದು ಯುವಕರ ನಿಜವಾದ ಒಂದು ಲೀಡರ್ಶಿಪ್ ಹೊರಗಡೆ ಬರುವಂಥ ಕೆಲಸ ಆಗ್ತಿದೆ. ಅದನ್ನು ನೋಡಿ ಏನು ನಮ್ಮ ಸರ್ಕಾರಗಳು, ನಮ್ಮ ವ್ಯವಸ್ಥೆ ಯಾವಾಗ ಹಿಂದೇಟು ಹೊಡೆದಾಗ ಅದನ್ನು ನಾವು ಸರಿ ಮಾಡಬೇಕು ಅಂತ ಮುಂದೆ ಬರುವಂಥ ಯುವಕರು ಇವತ್ತೇನು ಜನ ಇದ್ದಾರಲ್ಲ, ಅದು ನಿಜಕ್ಕೂ ಧನಾತ್ಮಕವಾದಂತಹ ಒಂದು ಬೆಳವಣಿಗೆ. ನಾನು ಈ ರೀತಿ ಪಾಸಿಟಿವ್ ಆಗಿ ನೋಡುವಂತಹ ವ್ಯಕ್ತಿ. ನೆಗೆಟಿವ್ ಏನೋ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಅದನ್ನು ತುಂಬುವಂತಹ ಆ ಒಂದು ಗ್ಯಾಪನ್ನು ಫಿಲ್ ಮಾಡೋವಂಥ ಕೆಲಸ ನನ್ನ ಯುವಕರು ಮಾಡ್ತಿದ್ದಾರೆ.
ದೇಶದ ಅಭಿವೃದ್ಧಿಯ ಸೂಚ್ಯಂಕದಲ್ಲಿ ಆರೋಗ್ಯ ಕ್ಷೇತ್ರಕ್ಕೂ ಪ್ರಮುಖ ಸ್ಥಾನವಿದೆ ಎಂದರೆ ತಪ್ಪಲ್ಲ. ಈ ನಿಟ್ಟಿನಲ್ಲಿ ನೋಡೋದಾದರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವ ಯುವಕರು ಇಂದು ದುಶ್ಚಟಗಳ ದಾಸರಾಗುತ್ತಿದ್ದು, ತಮ್ಮ ಕೈಯಾರೆ ತಾವೇ ಆರೋಗ್ಯವನ್ನ ಕಳೆದುಕೊಳ್ಳುತ್ತಿದ್ದಾರೆ.
ಇದು ಆ ಕಣ್ಣು ಮುಚ್ಚು.
ಕಪ್ಪಿಂಗ್ ಏನಿಲ್ಲ.
ಇದು ಎಷ್ಟು ಹೇಳೋದು?
ಬೋತ್ I OCT image. ಕಂಟಿನ್ಯೂ ಮಾಡಿ ಅಷ್ಟೇ, ನಿಮ್ಗೇನು ತೊಂದರೆ ಇಲ್ಲ.
ಏನ್ ಸಮಸ್ಯೆ?
ಆದರೆ ಪಟ್ರೇನಹಳ್ಳಿ ಗ್ರಾಮದ ಯುವಕರು ತಮ್ಮ ಶ್ರಮದಲ್ಲಿ ಊರಿನ ಜನರ ಆರೋಗ್ಯ ಕಾಪಾಡಲು ಮುಂದಾಗಿರುವುದು ಸಂತೋಷದ ವಿಚಾರವಾಗಿದೆ ಎಂದು ಹೇಳಿದರು. ಆರೋಗ್ಯ ಶಿಬಿರದಲ್ಲಿ ದಂತ ತಪಾಸಣೆ, ನೇತ್ರ ತಪಾಸಣೆ, ಬಿಪಿ, ಶುಗರ್, ಮೂಳೆ, ಕ್ಯಾನ್ಸರ್, ಆಸ್ತಮಾ ಇತ್ಯಾದಿ ಪರೀಕ್ಷೆಯನ್ನ ಮಾಡಲಾಯಿತು. ಯುವಕ ಶ್ರೀಧರ್ ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ನೆನಪಿನಲ್ಲೇ ಮೊದಲನೇ ವರ್ಷ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದೆವು. ಈ ವರ್ಷ ಆರೋಗ್ಯ ತಪಾಸಣೆ, ಅನ್ನದಾನ ಹಾಗೂ ಸಸಿ ನೆಡುವ ಕಾರ್ಯಕ್ರಮ ಮಾಡಿದ್ದೇವೆ. ಇದೇ ವೇಳೆ ಶಾಲಾ ಮಕ್ಕಳಿಗೆ ಕೂಡ ಆರೋಗ್ಯ ತಪಾಸಣೆ ಮಾಡಿಸಿದಲ್ಲದೆ ಅನ್ನದಾನ, ಟೂತ್ಪೇಸ್ಟ್, ಬ್ರಷ್, ಪೆನ್ಸಿಲ್ ಮತ್ತು ಪರಿಕರನ್ನ ನೀಡಿದರು.
ಬೆಳಿಗ್ಗೆ ಅರ್ಧ, ಸಂಜೆ ಅರ್ಧ ಊಟ ಆದ್ಮೇಲೆ, ಆಯ್ತಾ? ಇದು ನೈಟ್ ಮಾತ್ರ ಅರ್ಧ ಮಾತ್ರೆ.
ಏನಂತಂದ್ರೆ ಅದು
ಸಚಿನ.